ಹೈನುಗಾರಿಕೆ ನಡೆಸುತ್ತಿರುವ ಎಲ್ಲ ರೈತ ಬಂಧುಗಳಿಗೂ ನಮಸ್ಕಾರಗಳು. ನೀವು ಉತ್ತಮ ಹೈನುಗಾರಿಕೆ ಮಾಡುತ್ತಿದ್ದೀರಾ? ಆದರೆ ಹಾಲಿನ ಇಳುವರಿ ಕಡಿಮೆಯಾಗುತ್ತಿದೆಯೇ? ಹಸು ಸರಿಯಾಗಿ ಗಬ್ಬು ಆಗುತ್ತಿಲ್ಲವೇ? ಇಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿವೆಯೇ? ಹಾಗಾದರೆ ಚಿಂತಿಸಬೇಡಿ. Fortune Cotton and Agro Industries ರವರ ವಿಶಿಷ್ಟ ಉತ್ಪನ್ನವಾದ CBM ಕ್ಷೀರಾಮೃತ ಫೀಡ್ ಆದ ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಬಂದಿದೆ. ಮೊದಲನೆಯದಾಗಿ, ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ಬಳಸುವುದರಿಂದ ಹಾಲಿನ ಪ್ರಮಾಣ ಕನಿಷ್ಠ 1 ಲೀಟರ್ನಿಂದ 3 ಲೀಟರ್ ತನಕ ಹೆಚ್ಚಾಗುತ್ತದೆ. ಅಂದರೆ ಹೆಚ್ಚು ಆದಾಯ. ಎರಡನೆಯದಾಗಿ, ಸಂತಾನೋತ್ಪತ್ತಿ ಸುಧಾರಣೆ. ಗಬ್ಬ ಆಗದೇ ಇರುವ ಅಥವಾ ತಡವಾಗಿ ಗಬ್ಬ ಆಗುವ ಹಸುಗಳು ಶೀಘ್ರವಾಗಿ ಗಬ್ಬ ಆಗುತ್ತವೆ. ಮೂರನೆಯದಾಗಿ, ನಿಸಿ ಅಂದರೆ ಹೀಟಿಂಗ್ ಸಮಸ್ಯೆ ನಿವಾರಣೆ. ನಿಸಿ ಬಾರದೇ ಇರುವ ಹಸುಗಳು ಸರಿಯಾದ ಸಮಯಕ್ಕೆ ನಿಸಿಗೆ ಬರುತ್ತವೆ. ಇದು ಡೈರಿ ಫಾರ್ಮ್ನಲ್ಲಿನ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾಗಿದೆ. ನಾಲ್ಕನೆಯದು, ದೇಹದ ಆರೋಗ್ಯ ಸುಧಾರಣೆ. ಈ ಫೀಡ್ ಹಸುವಿನ ದೇಹದ ಮೇಲಿನ ಗುಳ್ಳೆಗಳನ್ನು ಅಥವಾ ಅತಿಯಾದ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಇದರಿಂದ ಹಸು ಆರೋಗ್ಯಕರವಾಗಿರುತ್ತದೆ. ಐದನೆಯದಾಗಿ, ಪ್ರಮುಖ ರೋಗಗಳ ನಿವಾರಣೆ. ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ಕೋಲು ಮತ್ತು ತಿಗುವು ರೋಗ ಅಂದರೆ ಜಾಯಿಂಟ್ ಅಂಡ್ ಮೂವ್ಮೆಂಟ್ ಡಿಸೀಸಸ್ ಮತ್ತು ಕೆಚ್ಚಲು ಬಾವು ಅಂದರೆ ಮಾಸ್ಟೈಟಿಸ್ ರೋಗಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕೊನೆಯದಾಗಿ, ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ಹಸುವಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಇದರಿಂದ ಹಸುಗಳು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗುವುದಿಲ್ಲ ಮತ್ತು ನಿಮ್ಮ ಪಶುಸಂಗೋಪನಾ ವೆಚ್ಚ ಕಡಿಮೆಯಾಗುತ್ತದೆ. ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ಬಳಸುವುದರಿಂದ ಹಸುವಿನ ಆಹಾರ ಸೇವನೆ ಸುಧಾರಿಸುತ್ತದೆ. ಹಸು 10ರಿಂದ 20% ಹೆಚ್ಚು ಮೇವು ಮತ್ತು 5ರಿಂದ 10 ಲೀಟರ್ ಹೆಚ್ಚು ನೀರನ್ನು ಕುಡಿಯುತ್ತದೆ. ಹೆಚ್ಚು ನೀರು ಸೇವನೆ ಅಂದರೆ ಉತ್ತಮ ಜೀರ್ಣಕ್ರಿಯೆ ಮತ್ತು ಹೆಚ್ಚು ಹಾಲು. ಇದರ ಜೊತೆಗೆ ಹಾಲಿನ ಗುಣಮಟ್ಟ ಸುಧಾರಣೆಯಾಗುತ್ತದೆ. ಹಾಲಿನಲ್ಲಿ SNF ಮತ್ತು ಫ್ಯಾಟ್ ಪ್ರಮಾಣವು ಹೆಚ್ಚಾಗುತ್ತದೆ. ಇದರಿಂದ ಮಾರುಕಟ್ಟೆಯಲ್ಲಿ ನಿಮ್ಮ ಹಾಲಿಗೆ ಉತ್ತಮ ಬೆಲೆ ಸಿಗುತ್ತದೆ. ಒಟ್ಟಾರೆಯಾಗಿ, Fortune Cotton and Agro Industries ರವರ ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ನಿಮ್ಮ ಹೈನುಗಾರಿಕೆಯನ್ನು ಹೆಚ್ಚು ಲಾಭದಾಯಕ ಮತ್ತು ಸರಳವಾಗಿಸುತ್ತದೆ. ನಿಮ್ಮ ಹಸುಗಳಿಗೂ ಉತ್ತಮ ಆರೋಗ್ಯ ಮತ್ತು ಇಳುವರಿ ಬೇಕಿದ್ದರೆ ಇಂದೇ ಸೂರ್ಯ ಬೈಪಾಸ್ ಮ್ಯಾಶ್ ಫೀಡ್ ಬಳಸಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ಅಥವಾ ನಿಮ್ಮ ಹತ್ತಿರದ ವಿತರಕರನ್ನು ಸಂಪರ್ಕಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.